ಕೆಜಿಎಫ್ ತಾಲೂಕು ವಕೀಲರ ಸಂಘದ ಉಪಾಧ್ಯಕ್ಷರಾಗಿ KC ನಾಗರಾಜ್ ಆಯ್ಕೆ, ಗ್ರಾಮಾಂತರ ಭಾಗದ ಯುವ ಮುಖಂಡರಿಂದ ಅಭಿನಂದನೆ. ಇತ್ತೀಚೆಗೆ ನಡೆದ ಕೆಜಿಎಫ್ ತಾಲೂಕು ವಕೀಲರ ಸಂಘದ ಚುನಾವಣೆಯಲ್ಲಿ ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ KC ನಾಗರಾಜ್ ರವರನ್ನು ಬೇತಮಂಗಲ ಗ್ರಾಮಾಂತರ ಭಾಗದ ಯುವ ಮುಖಂಡರು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುನೀಲ್ ಕುಮಾರ್, ಮಾಜಿ ಉಪಾಧ್ಯಕ್ಷ ನಂದೀಶ್ ಕುಮಾರ್, ಟಿಎಪಿಸಿಎಂಎಸ್ ನಿರ್ದೇಶಕ ಪುರುಷೋತ್ತಮ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ, ಮುಖಂಡರಾದ ಗಂಗಾಧರ್, ಕುಮಾರಣ್ಣ, ಪ್ರವೀಣ್, ಚಂದನ್ ಸೇರಿದಂತೆ ಇತರರು ಇದ್ದರು.
ಕೆಜಿಎಫ್ ತಾಲೂಕಿನ ವಕೀಲರ ಸಂಘದ ಚುನಾವಣೆಯಲ್ಲಿ ನಮ್ಮ ಭಾಗದ ಗ್ರಾಮೀಣ ಭಾಗದಲ್ಲಿ ಖ್ಯಾತ ವಕೀಲರಾಗಿರ್ತಕ್ಕಂಥ ನಮ್ಮ KC ನಾಗರಾಜನವರು ಆ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆ ಒಂದು ಇದರಿಂದ ನಮ್ಮೆಲ್ಲ ಯುವಕರು ಸೇರಿ ನಮ್ಮ ಪುರುಷೋತ್ತಮ ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ನಮ್ಮ ಬೇತಮಂಗಲದ ಮಾಜಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ನಂದೀಶ್ ಅವರು ಮತ್ತೆ ಚಂದನ್ ಅವರು ಎಲ್ಲ ಒಟ್ಟಿಗೆ ಸೇರಿ ಯುವಕರೆಲ್ಲ ಕೂಡ ಒಂದು ಸನ್ಮಾನ ಮಾಡಬೇಕು ಅಂತೇಳಿ. ಯಾಕಂದ್ರೆ ನಮ್ಮ ಭಾಗದಲ್ಲಿ ಆಗಿರ್ತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿ ಅದೇ ರೀತಿ ನಮ್ಮ ಮುಖಂಡರಾಗಿರ್ತಕ್ಕಂಥ ನಮ್ಮ ಅಪ್ಪಯ್ಯನವರು ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮ ಭಾಗವಹಿಸಿ ಅವರು ಕೂಡ ನಾನು ಸ್ವಾಗತ ಹೇಳ್ತೀನಿ. ಕುಮಾರಣ್ಣವ್ರು ಬಂದಿದ್ದಾರೆ, ಎಲ್ಲ ಮುಖಂಡರು. ನಮ್ಗೊಂದು ಸಂತಸದ ಏನಂತಂದ್ರೆ <clears throat> ನಮ್ಮ ಭಾಗದಲ್ಲಿ ಖ್ಯಾತ ವಕೀಲರಾಗಿರ್ತಕ್ಕಂಥ ಗ್ರಾಮೀಣ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಏನು ವಕೀಲರ ಸಂಘದಲ್ಲಿ ಆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ಅವರ ಸಂಘಕ್ಕಾಗಿ ತಮ್ಮ ಹಲವಾರು ವರ್ಷಗಳಲ್ಲಿ ನಿರಂತರವಾಗಿ ಸಂಘಟನೆಯಲ್ಲಿ ಏನ್ ಮಾಡಬೇಕು, ಯಾವ ರೀತಿ ವಕೀಲರಿಗೆ ಯಾವ ರೀತಿ ಕಾನೂನು ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳಾಗಿರ್ಬೋದು, ಕಾನೂನು ರೀತಿಯಲ್ಲಿ ಆ ಹೋರಾಟದ ಮುಖಾಂತರ ನಮ್ಮ KC ಅಧ್ಯಕ್ಷತೆಯಲ್ಲಿ ಕೂಡ ನಮ್ಗೆ ಅಧ್ಯಕ್ಷ ಆಗಿರೋ ಸಂದರ್ಭದಲ್ಲಿ ಹಲವಾರು ಹೋರಾಟಗಳು ಮಾಡಿದ್ದಾರೆ. ಹಲವಾರು ಸರ್ಕಾರದಿಂದ ಬಂದಿರತಕ್ಕಂಥ ಸೌಲಭ್ಯಗಳನ್ನು ವಕೀಲರು ತಲುಪಿಸುವಂತ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಮತ್ತೊಂದು ಬಾರಿ ಮತ್ತೆ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಮತ್ತೆ ಮೊನ್ನೆ ಏನು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಏನು ಸ್ಪರ್ಧೆ ಮಾಡಿ ಆ ಅತಿ ಹೆಚ್ಚು ಬಹುಮತದಿಂದ ನಮ್ಮ ವಕೀಲರಾಗಿರ್ತಕ್ಕಂಥ KC ಅವರಿಗೆ ಆ ಎಲ್ಲ ವಕೀಲರು ಕೂಡ ಸಹಮತದಿಂದ ಎಲ್ಲರೂ ಕೂಡ ಮತವನ್ನು ಕೊಟ್ಟು ಅವರ ಅಭಿವೃದ್ಧಿ, ಅವರ ಕಾರ್ಯ, ಅವರ ಸಂಘಟನೆ ನೋಡಿ ಮತ್ತೊಂದು ಸಲ ಆಯ್ಕೆ ಮಾಡಿದ್ರೆ ನಮ್ಗೆಲ್ಲ ಕೂಡ ಆ ಸಂತಸ ಸುದ್ದಿ. ನಾವು ಎಲ್ಲರ ಪರವಾಗಿ ಕೂಡ ನಮ್ಮ KC ನಾಗರಾಜನವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಿಮ್ಮ ಸೇವೆ ನಿರಂತರವಾಗಿರ್ಬೇಕು. ಗ್ರಾಮೀಣ ಭಾಗದ ಬಡವರಿಗೆ ನಿಮ್ಮ ಸೇವೆ ಏನು ಇವತ್ತು ಕೊಡ್ತಾ ಇದ್ರೋ ಇನ್ನಷ್ಟು ಮತ್ತೆಚ್ಚು ನೀವು ವಿಸ್ತರಿಸಿ ಮಾಡ್ಬೇಕು ಅಂತ ಹೇಳ್ತಾ ಎಲ್ಲ ಮುಖಾಂತರ ಎಲ್ರಿಗೂ ನಾನು ಮತ್ತೊಂದು ಸಾರಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಈ ಭಾಗದಲ್ಲಿ ನಮ್ಮ KC ನಾಗರಾಜ್ ಅಣ್ಣ ಅವರು ಬಡವರ ವಕೀಲರಂತಾನೆ ಪ್ರಖ್ಯಾತ ಪಡೆದಿದ್ದಾರೆ. ಯಾರ ಬಡವರ ಬಾಯಲ್ಲರೂ ಬಂದ್ರೂ KC ಅಣ್ಣ ಹತ್ರ ಹೋಗ್ರಪ್ಪ, KC ಅಣ್ಣ ಹತ್ರ ಹೋಗ್ರಪ್ಪ ಅಂತಾರೆ. ಅದನ್ನು ಗುರುತಿಸಿ ಇಡೀ ತಾಲೂಕು ವಕೀಲರೆಲ್ಲ ಸೇರಿ ಅವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ವಕೀಲರಿಗೂ ಅಭಿನಂದನೆ ಸಲ್ಲಿಸಬೇಕು ಮತ್ತು ನಮ್ಮ KC ನಾಗರಾಜ್ ಅಣ್ಣ ಅವರಿಗೆ ಅಭಿನಂದನೆ ಸಲ್ಲಿಸಿ ಬಂದಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಮುಂದಿನ ದಿನಗಳಲ್ಲಿ ಇವರು ಉನ್ನತ ಹುದ್ದೆಗೆ ಹೋಗ್ಬೇಕು ಅಂತ ನಾವು ಆಶಿಸ್ತೀವಿ.
ನಮಸ್ಕಾರ. ಇವತ್ತಿನ ದಿನ ನಮಗೆ ತುಂಬಾ ಸಂತೋಷವಾಗಿದೆ. ಯಾಕೆ ಅಂದ್ರೆ ನಾವು ಬೇರೆ ಬೇರೆ ಹುದ್ದೆಗಳನ್ನ ಬೇರೆ ಬೇರೆ ಕಡೆ ಅಲಂಕರಿಸಿದಾಗ ಅಲ್ಲಿನ ಜನಗಳು ನಮ್ಮನ್ನ ಸತ್ಕಾರ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಆದ್ರೆ ಇವತ್ತಿನ ದಿನ ಸಂತೋಷ ಯಾಕೆ ಹೆಚ್ಚಿಗೆ ಆಗ್ತಾ ಇದೆ ಅಂದ್ರೆ, ನಮ್ದೇ ಊರಿನಲ್ಲಿ ನಮ್ದೇ ಜನಗಳು ಅವ್ರ ಮಧ್ಯೆ ನಮ್ಗೆ ಸನ್ಮಾನ ಮಾಡುವಂಥದ್ದು ಇದೆಯಲ್ಲ, ಅದ್ರ ಸಂತೋಷನೇ ಬೇರೆ ಇರ್ತದೆ. ಮುಖ್ಯವಾಗಿ ಇವತ್ತಿನ ದಿನ ನಮ್ಮ ಹುಲ್ಕೂರು ಪಂಚಾಯತಿಯ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಸುನಿಲ್ ಅವರು ಇರ್ಬೋದು, APMC ಸದಸ್ಯರಾಗಿರ್ತಕ್ಕಂಥ ಪುರುಷೋತ್ತಮ್ ಅವರು ಇರ್ಬೋದು, ಬೇತಮಂಗಲ ಗ್ರಾಮದ ಮಾಜಿ ಉಪಾಧ್ಯಕ್ಷರು ಹಾಗೆ ಹಾಲಿ ಸದಸ್ಯರಾಗಿರ್ತಕ್ಕಂಥ ನಂದೀಶ್ ಅವರು ಇರ್ಬೋದು, ನಮ್ಮ ಭಾಗದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಅಪ್ಪಣ್ಣವ್ರು ಇರ್ಬೋದು, ಅದೇ ರೀತಿ ಕುಮಾರಣ್ಣ ಇರ್ಬೋದು, ನಾರಾಯಣ ಸ್ವಾಮಿ ಅವರು ಇರ್ಬೋದು, ಪಂಚಾಯತ್ ಸದಸ್ಯರು, ಈ ತರ ಎಲ್ಲ ಎಲ್ಲ ನನ್ನ ಹೆಸರು ಹೇಳಿಲ್ಲ ಅಂತೇನಿಲ್ಲ, ಬಹಳಷ್ಟು ಜನ ಯುವಕರು, ಯುವ ತಂಡ ಇವತ್ತಿನ ಚಂದನ್ ಅವರು ಇರ್ಬೋದು, ನಮ್ಮ ಜೊತೆಯಲ್ಲಿ ನನ್ನ ಜೊತೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥ ಪ್ರವೀಣ್ ಅವರು ಇರ್ಬೋದು, ಈ ತರ ಎಲ್ಲರೂ ಕೂಡ ಇಲ್ಲಿರ್ತಕ್ಕಂಥವರೆಲ್ಲ ಕೂಡ ಸಾಕಷ್ಟು ದಿನಗಳಿಂದ ನಮ್ಮ ಜೊತೆಗಿದ್ದಾರೆ.
ನಾರಾಯಣ್ ಗಂಗಾಧರ್ ಚಂದನ್.
ನನ್ಗೆ ಹಲವಾರು ಹುದ್ದೆಗಳನ್ನ ಇದೇ ಗ್ರಾಮ ಪಂಚಾಯತಿಯಲ್ಲಿ ನಾನು ಸದಸ್ಯನಾಗಿ ಸುಮಾರು 3-4 ಬಾರಿ ಸೇವೆ ಮಾಡುವಂತ ಅದೃಷ್ಟನ ಈ ಗ್ರಾಮದ ಜನತೆ ಕೊಟ್ಟಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಘಟಕಗಳಲ್ಲೂ ಸಂಘಟನೆಗಳಲ್ಲೂ ಕೂಡ ನನ್ನ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದಾರೆ. ವಕೀಲರ ಸಂಘದಲ್ಲೂ ಕೂಡ ನಾನು ಸುಮಾರು 20 ವರ್ಷಗಳಿಂದ ಕೂಡ ಸತತವಾಗಿ ಚುನಾವಣೆಯಲ್ಲಿ ಗೆಲ್ತಾ ಬಂದಿದ್ದೀನಿ. ಹಿಂದೆ ಕೂಡ ನಮ್ಮ ಸುನೀಲ್ ಅವರು ಹೇಳ್ದಂಗೆ ಅಧ್ಯಕ್ಷನಾಗಿದ್ದೆ, ಪ್ರಧಾನ ಕಾರ್ಯದರ್ಶಿಯಾಗಿ 2-3 ಸಲ ಇದ್ದೆ, ಬೇರೆ ಬೇರೆ ಜವಾಬ್ದಾರಿಗಳನ್ನೆಲ್ಲ ಕೂಡ ನಿರ್ವಹಿಸಿದ್ದೀನಿ. ನನ್ನ ಒಂದು ಕರ್ತವ್ಯವನ್ನ ನಾನು ಮಾಡುವಂತ ವೈಖರಿಯನ್ನ ಮೆಚ್ಚಿ ಇವತ್ತಿನ ದಿನ KGF ವಕೀಲರ ಸಂಘದಲ್ಲಿ ಅತಿ ಹೆಚ್ಚಿನ ಮತಗಳನ್ನ ನಾನು ಕೊಟ್ಟು ಇವತ್ತು ಜಯಶಾಲಿಯನ್ನಾಗಿ ಮಾಡಿದ್ದಾರೆ. ಅವ್ರ ನಂಬಿಕೆಯನ್ನ ನಾನು ಉಳಿಸ್ಕೊಂತೀನಿ. ಅದೇ ರೀತಿ ನೀವೆಲ್ಲರೂ ಕೂಡ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟು ನನ್ನ ಮೇಲೆ ಅಭಿಮಾನದಿಂದ ಬಂದು ನನ್ಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀರಾ. ನಾನು ನಿಮ್ಗೆ ಯಾವತ್ತೂ ಕೂಡ ಚಿರಋಣಿಯಾಗಿರ್ತೇನೆ. ಯಾಕೆ ಅಂದ್ರೆ ಕಣ, ಬೇರೆ ಕಡೆ ಎಲ್ಲ ಸನ್ಮಾನ ಮಾಡಿಸ್ಕೊಳ್ಳೋದು ಸಾಮಾನ್ಯ, ಆದ್ರೆ ನಮ್ಮ ಊರಿನಲ್ಲಿ ನಮ್ಮ ಜನಗಳು, ನಮ್ಮ ಅಣ್ಣ ತಮ್ಮಂದ್ರ ಅಕ್ಕ ತಂಗಿರು ಮತ್ತು ನಮ್ಮ ಜನಗಳು ನಮ್ಮನ್ನ ಗುರುತಿಸಿ ಈ ತರ ಸನ್ಮಾನ ಮಾಡುವಂತಿದೆಯಲ್ಲ, ಬಹಳ ಪ್ರಶಂಸನೀಯ. ಇದಕ್ಕೆಲ್ಲ ಕೂಡ ನಾನು ಬಹಳ ಆಭಾರಿಯಾಗಿರ್ತೇನೆ. ಮುಂದಿನ ದಿನಗಳಲ್ಲೂ ಕೂಡ ನನ್ಗೇನಾದ್ರು ಸಣ್ಣ ಪುಟ್ಟ ಅವಕಾಶಗಳು ಸಿಕ್ಕಿದ್ರೆ ತಮ್ಗೆಲ್ಲರಿಗೂ ಸೇವೆ ಮಾಡುವಂತ ಅವಕಾಶಗಳು ಖಂಡಿತವಾಗ್ಲೂ ನಾನು ನಿಮ್ ಜೊತೆಗೆ ಇರ್ತೀನಿ. ಸದಾ ನಿಮ್ ಜೊತೆಯಲ್ಲಿ ನಾನು ಕಷ್ಟ ಸುಖಗಳಿಗೆ ಸ್ಪಂದಿಸ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.